ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ
ಡಾಕ್ಟರ್ ನೆಲ್ಲಿಕಟ್ಟೆಯ ಸಿದ್ದೇಶ್ ಮಾಡುವ
ನಮಸ್ಕಾರಗಳು. Dr.B.R.Ambedkar ಅವರು ಭಾರತದ ಇತಿಹಾಸದೊಂದಿಗೆ ಶಾಶ್ವತವಾಗಿ ಬೆರೆತಿರುವ ಅದಮ್ಯ ಚೇತನ. ಅಂಬೇಡ್ಕರ್ ಅವರು ಹಲವು ಆದರ್ಶಗಳ ಗಣಿ. ಅವುಗಳ ಅನುಸರಣೆಯಲ್ಲಿಯೇ ಆನಂದದ ಮೂಲ ಅಡಗಿರುವುದನ್ನು ತಿಳಿಸುವಂತಹ Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಎಂಬ ಈ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲಸಚಿವರಾದ ಪ್ರೊಫೆಸರ್ ಎಸ್.ಎಂ. ಗೋಪಿನಾಥ್ ಅವರು. ಡಾಕ್ಟರ್ ಗೋಪಿನಾಥ್ ಅವರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಮೈಕ್ರೋಬಯಾಲಜಿ, ಸೂಕ್ಷ್ಮಾಣು ಜೀವಶಾಸ್ತ್ರ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಎನ್ವೈರ್ಮೆಂಟಲ್ ಸೈನ್ಸ್, ಪರಿಸರ ವಿಜ್ಞಾನ ವಿಷಯದಲ್ಲಿ PhD ಪದವಿಯನ್ನು ಪಡೆದಂಥವರು. ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ MPhil ಪದವಿ ಪಡೆದವರು. ಜೊತೆಗೆ MISTE, FABSC, FISC ಎಂಬ ಫೆಲೋಶಿಪ್ಗಳನ್ನು ಪಡೆದಂಥವರು. ಬೆಂಗಳೂರಿನಲ್ಲಿರುವ ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ವೃತ್ತಿ ಜೀವನವನ್ನು 1996ರಲ್ಲಿ ಆರಂಭಿಸಿದವರು. ದಾವಣಗೆರೆ ವಿಶ್ವವಿದ್ಯಾಲಯದ ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ, ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದವರು. ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳ ಪರೀಕ್ಷಾ ಮಂಡಳಿ, ಅಧ್ಯಯನ ಮಂಡಳಿಗಳ ಸದಸ್ಯರಾಗಿ ಕಾರ್ಯನಿರ್ವಹಿಸಿದವರು. ಮೈಕ್ರೋಬಯಾಲಜಿ, ಬಯೋಕೆಮಿಸ್ಟ್ರಿ, ಬಯೋಟೆಕ್ನಾಲಜಿ ಮತ್ತು ಎನ್ವೈರ್ಮೆಂಟಲ್ ಸೈನ್ಸ್ ವಿಷಯಗಳು ಬೋಧಿಸುವಲ್ಲಿ ಯಶಸ್ವಿ ಕಂಡವರು. Karnataka police, Indian army research ಇನ್ಸ್ಟಿಟ್ಯೂಟ್ಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದಂಥವರು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳಲ್ಲಿ, ಕಾರ್ಯಾಗಾರಗಳಲ್ಲಿ ತಮ್ಮ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದಂಥವರು. ಶ್ರೀಯುತರು 200ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು ಅಂತಾರಾಷ್ಟ್ರೀಯ ಮಟ್ಟದ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿವೆ. ಸುಮಾರು 3 ದಶಕಗಳ ಸಂಶೋಧನಾ ಅನುಭವ ಮತ್ತು ಬೋಧನಾ ಅನುಭವ ಹೊಂದಿರುವ ಎಸ್.ಎಂ. ಗೋಪಿನಾಥ್ ಅವರು A Text Book of Molecular Biology ಎನ್ನುವಂಥ ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಹಾಗೆಯೇ Text Book of Biochemistry and Biophysics ಅನ್ನುವಂಥ ಪುಸ್ತಕವನ್ನು, ಮೈಕ್ರೋಬಯಾಲಜಿ ಲ್ಯಾಬೊರೇಟರಿ ಮ್ಯಾನ್ಯುಲ್ ಈ ಮೊದಲಾದ 7 ಪುಸ್ತಕಗಳನ್ನು ಇಂಟರ್ನ್ಯಾಷನಲ್ ಪಬ್ಲಿಷಿಂಗ್ ಹೌಸ್ ಎಂಬ ಅಂತಾರಾಷ್ಟ್ರೀಯ ಪ್ರಕಾಶನದಿಂದ ಇವರ 7 ಪುಸ್ತಕಗಳು ಪ್ರಕಟವಾಗಿದೆ. ಅದಲ್ಲದೆ ಶ್ರೀಯುತರ ಸಾಧನೆಯನ್ನು ಗುರುತಿಸಿ SCSR Gem of Science Award ಇವರಿಗೆ ಲಭಿಸಿದೆ 2014ರಲ್ಲಿ. 2013ರಲ್ಲಿ ಇಂಟರ್ನ್ಯಾಷನಲ್ ಎಜುಕೇಷನ್ ಎಕ್ಸಲೆನ್ಸ್ ಅವಾರ್ಡನ್ನು ಕೂಡ ಇವರು ಪಡೆದುಕೊಳ್ತಾರೆ. ಅಲ್ಲದೆ Golden Educationist of Indian Award, Shri Sathya Sai Gandharva Chetana Award, Glory of Education Excellence Award, Karnataka Suvarnashree Award, Indira Priyadarshini Award, Eminent Education Award, Best Research Paper Award, Doctor APJ Abdul Kalam Award ಮೊದಲಾದ ಗೌರವಗಳಿಗೆ, ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥವರು ಗೋಪಿನಾಥ್ ಅವರು. ಗೋಪಿನಾಥ್ ಅವರು ಮೂಲತಃ ತರೀಕೆರೆ ತಾಲೂಕಿನ ಶಾನ್ಭೋಗ್ನಹಳ್ಳಿಯ ಗ್ರಾಮದ ಮಹೇಶ್ವರಪ್ಪ ಚಂದ್ರಮ್ಮ ಅವರ ಮಡಿಲಲ್ಲಿ ಜನಿಸಿದಂಥವರು. ಇವರು ಉತ್ತಮ ಕ್ರೀಡಾಪಟು, ಹಾಗೆಯೇ ಸಮಾಜ ಸೇವೆಯಲ್ಲಿ ನಿರತರಾಗಿ ಕೂಡ ಅದರಲ್ಲೂ ಕೂಡ ಸಂತೃಪ್ತಿಯನ್ನು ಕಂಡಂಥವರು. ಜಾತ್ಯತೀತ, ಧರ್ಮಾತೀತ ಮನೋಧರ್ಮದ ಗೋಪಿನಾಥ್ ಅವರು ಇವತ್ತು ನಮ್ಮ ಈ ಸಾಧಕರ ಸಂದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ. ಗೋಪಿನಾಥ್ ಸರ್, ನಮಸ್ಕಾರಗಳು ಸರ್.
ನಮಸ್ಕಾರಗಳು ಸರ್.
ಸರ್, ತಮ್ಮಗಳ ಸಾಧನೆಯ ಹಿಂದೆ ಅಂಬೇಡ್ಕರ್ ಅವರ ವಿಚಾರಧಾರೆ ಅಡಗಿದೆ.
ಹೌದು,
ಅದು ಯಾವಾಗ ಮತ್ತು ಹೇಗೆ ಅಂಬೇಡ್ಕರ್ ಅವರು ತಮಗೆ ಪರಿಚಯ ಆದರು ಅಂತ ತಿಳಿಸ್ಕೊಡ್ತೀರಿ ಸರ್?
ಖಂಡಿತವಾಗ್ಲೂ ಸರ್. ನಮಗೆ ಬಾಲ್ಯದಲ್ಲಿ ನಾವು ಓದ್ತಾ ಇರಬೇಕಾದ್ರೆ ಆವಾಗ ನಮಗೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅಂತ ಒಂದು ಪಾಠ ಇತ್ತು. ಆಗಲೇ ಈ ಸಂವಿಧಾನ ನಮಗೆ ಅಷ್ಟೊಂದು ಅರ್ಥ ಆಗದೆ ಒಂದು ಚಿಕ್ಕ ವಯಸ್ಸಲ್ಲಿ ಸಂವಿಧಾನ ಶಿಲ್ಪಿ ಅಂತಕ್ಕಂಥದ್ದು ಏನು ಅನ್ನೋದು ಕಾಲಕ್ರಮೇಣ ಮುಂದಿನ ಕಾಲಘಟ್ಟದಲ್ಲಿ ನಮಗೆ ಅನುಭವ ಆಯಿತು. ನಾನು ಹಳ್ಳಿಲೇ ಹುಟ್ಟಿ ಬೆಳೆದಿದ್ದರಿಂದ ಅಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಅವನ್ನೆಲ್ಲ ನೋಡಿ ಈ ಅಂಬೇಡ್ಕರ್ ಅವ್ರ ಬಗ್ಗೆ ಆಸಕ್ತಿ ಹೆಚ್ಚಾಗಿ ಕಾಲಕ್ರಮೇಣ ನಾನು ಡಿಗ್ರಿನಲ್ಲಿ, ಮಾಸ್ಟರ್ ಡಿಗ್ರಿನಲ್ಲಿ ಅವ್ರ ಬಗ್ಗೆ ತುಂಬ ಆಳವಾಗಿ ಚಿಂತನೆ ಮಾಡಿ, ಯಾಕೆ ಅವರು ಅಷ್ಟೊಂದು ಚಿಂತಕರಾಗಿದ್ದರು, ನಾವು ಯಾಕೆ ಅವರನ್ನು ಮಾರ್ಗದರ್ಶಕ ತಗೋಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅವಾಗಿಂದನೂ ಕೂಡ ನನಗೆ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಆಸಕ್ತಿ ಮತ್ತು ಅವರ ಸಾಮಾಜಿಕ ಕೊಡುಗೆಗಳ ಬಗ್ಗೆ ತುಂಬ ಅಪಾರ ಗೌರವ.
ಆವಾಗಲಿಂದ ನೀವು ಓದ್ಲಿಕ್ಕೆ ಆರಂಭಿಸಿದ್ರೆ ಅವ್ರನ್ನ ಪ್ರೈಮರಿ ಹಂತದಿಂದಲೇ?
ಹೌದು, ಚಿಕ್ಕ ವಯಸ್ಸಿಂದ ಪ್ರೈಮರಿ ಹಂತದಿಂದಲೇ ಅಂಬೇಡ್ಕರ್ ಅವರ ಬಗ್ಗೆ ಓದಲಿಕ್ಕೆ, ತಿಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟೆ.
ಅಂಬೇಡ್ಕರ್ ಅವರ ಯಾವ ವಿಚಾರಧಾರೆಗಳು ತಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಿದ್ವು ಸರ್?
ಏನಂದರೆ, ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರು ತಮ್ಮ ಬಾಲ್ಯದುದ್ದಕ್ಕೂ ಕೂಡ ಜಾತಿ ತಾರತಮ್ಯಗಳನ್ನು, ಕಳಂಕಗಳನ್ನು ಎದುರಿಸ್ಕೊಂಡು ಬಂದವರು. ಈ ಹಿಂದೂ ಮಹಾಜಾತಿಯಿಂದ ಬಂದ ಅವರ ಕುಟುಂಬವನ್ನು ಮೇಲ್ವರ್ಗದವರು ಅಸ್ಪೃಶ್ಯ ಅಂತ ವೀಕ್ಷಿಸ್ತಾ ಇದ್ರು ಆವಾಗಿನ ಕಾಲಘಟ್ಟದಲ್ಲಿ. ಅದಲ್ಲದೆ ಸೈನಿಕ ಶಾಲೆಯಲ್ಲೂ ಕೂಡ ಅವರಿಗೆ ಆದಂತಹ ತಾರತಮ್ಯ ಮತ್ತು ಅವಮಾನ ಅಂಬೇಡ್ಕರ್ ಅವರನ್ನ ಭಾರಿ ಕಾಡ್ತಾ ಇತ್ತು. ಈ ಜಾತಿ ಪದ್ಧತಿ ತೊಡೆದು ಹಾಕಬೇಕು, ಎಲ್ಲರೂ ಸಮಾನರು ಎಂಬ ಒಂದು ಭಾವನೆ ಬೆಳೆಸ್ಕೋಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನು ಚಿಕ್ಕ ಹುಡುಗರಿಂದನೇ ಪ್ರಾರಂಭಿಸ್ತಾರೆ.
ಹೌದು.
ಆ ಒಂದು ವಿಚಾರಧಾರೆ ನನಗೂ ಕೂಡ ಚಿಕ್ಕ ಹುಡುಗನಲ್ಲೇ ಅದು ಪ್ರಾರಂಭ ಆಯಿತು. ಅದ್ರ ಜೊತೆಯಲ್ಲಿ 20ನೇ ಶತಮಾನದ ಒಬ್ಬ ಮಹಾನ್ ಮಾನವತಾವಾದಿ, ದೀನದಲಿತರ ಬಂಧು, ಅಸ್ಪೃಶ್ಯತೆಯ ವಿಮೋಚನೆಯ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತದ ಸಾಮಾಜಿಕ ಸಾಂಸ್ಕೃತಿಕ ಸ್ಥಿತಿಗತಿಗಳ ಏಣಿಶ್ರೇಣಿಗಳನ್ನು ತಲಸ್ಪರ್ಶಿಯಾಗಿ ಅಭ್ಯಾಸ ಮಾಡಿದಂಥದ್ದು. ಬಹುಸಂಸ್ಕೃತಿಯ ಹಾಗೂ ಬಹುಭಾಷೆಯ ಈ ನೆಲದಲ್ಲಿ ಮಾನವ ಸಂಬಂಧಗಳಿಗಾಗಿ ನಿರಂತರ ಹೋರಾಡಿದಂತಹ ಮಹಾನುಭಾವರು. ಜಾತಿ ವ್ಯವಸ್ಥೆ, ವರ್ಗ, ವರ್ಣ, ಶ್ರೇಷ್ಠ ಕನಿಷ್ಠ, ಗಂಡು ಹೆಣ್ಣು, ಈ ಲಿಂಗ ತಾರತಮ್ಯದ ಅಸಮಾನತೆ ಹಾಗೂ ಸಮಾಜದಲ್ಲಿ ಧರ್ಮ, ದೇವರು, ಆಧ್ಯಾತ್ಮ, ಸಂಸ್ಕೃತಿಯ ಹೆಸರಿನಲ್ಲಿ ಮನುಷ್ಯ ಮನುಷ್ಯರನ್ನು ವಿಘಟಿಸಿದ ಸಂಸ್ಕೃತಿಯನ್ನು ಪರಿಷ್ಕರಿಸಬೇಕು ಅಂತೇಳಿ ನಿರಂತರವಾಗಿ ಹೋರಾಡಿದಂಥವ್ರು. ಅಲ್ಲದೆ ಸಂವಿಧಾನ ಶಿಲ್ಪಿಯಾಗಿ ಸಮಾಜದ ಎಲ್ಲ ಸ್ತರಗಳಲ್ಲಿ ಮಾನವನ ಬದುಕಿನ ಒಳಿತನ್ನು ಕುರಿತು ಧ್ಯಾನಿಸಿದಂಥವ್ರು. ಹಾಗೆ ಆರ್ಥಿಕ ಚಿಂತಕರಾಗಿ, ಸಾಮಾಜಿಕ ಸುಧಾರಕರಾಗಿ, ರಾಜಕೀಯ ನೇತಾರರಾಗಿ, ಶಿಕ್ಷಣ ತಜ್ಞರಾಗಿ ಕಾರ್ಯ ನಿರ್ವಹಿಸಿದಂತಹ ಮಹಾನುಭಾವರು. ಈಗಿನ ಕಾಲಘಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನನ ದಲಿತರ ಪಾಲಿಗೆ ಸೂರ್ಯೋದಯವೇ ಆಗಿದೆ. ಅಂಬೇಡ್ಕರ್ ಅಂತವರು ಜನಿಸದೇ ಇದ್ದಿದ್ದರೆ ದಲಿತರಲ್ಲಿ ಸಮಾನತೆಯ ಪರಿಕಲ್ಪನೆ ಮೂಡಲು ಸಾಧ್ಯವೇ ಇರ್ತಿರಲಿಲ್ಲ. ಕೆಲವರ ಅಭಿಪ್ರಾಯ ಉಪಸಂಸ್ಕೃತಿಗಳ
ದಲಿತರಲ್ಲಿ ಅನ್ನೋದಕ್ಕಿಂತ ಎಲ್ಲರೊಳಗೂ ಕೂಡ ನಾವು ಅದೊಂದು ಭಾಳಷ್ಟು ದಲಿತರು ದಲಿತರು ಅಂತ ಇದೀವಿ.
ಎಲ್ಲರೊಳಗೂ ಹೌದು.
ಅಂಬೇಡ್ಕರ್ ಎಲ್ಲರಿಗಾಗಿ ಎಲ್ಲಿ ಎಲ್ಲರೊಳಗೆ ಕಲ್ಮಶ ತುಂಬಿತ ಆ ಕಲ್ಮಶವನ್ನು ನಿರ್ಮೂಲನೆ ಮಾಡ್ಲಿಕ್ಕೆ ಕೊಟ್ಟಂಥವ್ರು.
ಇಲ್ಲಿ ದಲಿತರು ಅಂತಂದರೆ ಸರಿಯಾದ ಯೋಚನೆ.
ಹೌದು,
ದಲಿತರು ಅಂದರೆ ಇದು ಒಂದು ಜಾತಿಯಲ್ಲ, ಎಲ್ಲ ಧರ್ಮದರಲ್ಲೂ ಶೋಷಿತರಿದ್ರಲ್ಲ ಅವರೆಲ್ಲರ ಏಳಿಗೆಗೋಸ್ಕರ ಮಾಡ್ದಂತಹ ಮಹಾನುಭಾವರು.
ಹಾಂ, ಅವರೆಲ್ಲರೂ ದಲಿತ. ಎಸ್,
ಇಲ್ಲ ಅಂದಿದ್ದರೆ ಎಲ್ಲ ಜಾತಿಗಳು ಹಿಂದುಳಿದಿದ್ದಾರೆ, ಎಲ್ಲ ಹಿಂದುಳಿದ್ರಲ್ಲೂ ಶೋಷಣೆ ಒಳಗಾಗಿದ್ದಾರೆ.
ಹೌದು,
ಅವರೆಲ್ಲರನ್ನೂ ಒಂದು ಸಮಾನತೆಗೆ ತರಬೇಕು ಅಂತ ಹೋರಾಡದೆ ಹೋಗಿದ್ದಿದ್ರೆ ಈ ಕಾಲಘಟ್ಟದಲ್ಲಿ ಇನ್ನೂ ಈ ನಮ್ಮ ಸಮಾಜ ಏಳಿಗೆಗೆ ಬರ್ತಿರ್ಲಿಲ್ಲ.
ಸುಧಾರಣೆ ಆಗ್ತಿರಲಿಲ್ಲ.
ಇವರ ಈ ಎಲ್ಲ ಆಲೋಚನೆಯಿಂದ ಹಿಂದೆ ನಮ್ಮ ದಲಿತರಲ್ಲಿ ಅಥವಾ ಯಾರು ನಾವು ಶೋಷಿತರ ವರ್ಗದಲ್ಲಿ ಒಂದು ಹೊಸ ಮಾರ್ಪಾಟು ಮತ್ತು ಸಂಸ್ಕೃತಿ ಇವರೆಲ್ಲದೂ ಕೂಡ ಅವರ ಒಂದು ದಿಕ್ಕನ್ನೇ ಬದಲಾಯಿಸುತ್ತೆ.
ಹಾಂ ಹಾಂ ಹಾಂ,
ಈ ಒಂದು ಕಾಲಘಟ್ಟದಲ್ಲಿ ಅವರು ಅಂಬೇಡ್ಕರ್ ಅವರು ಹೋರಾಡಬೇಕಾದ್ರೆ ಅವಾಗ ಈ ಅಸ್ಪೃಶ್ಯತೆ ಮತ್ತು ಅಸಮಾನತೆ ವಿರುದ್ಧ ಒಂದು ಹೋರಾಟ ಕಾಲದಲ್ಲಿ ಭಾರತ ಅವಾಗಿನ್ನೂ ಸ್ವಾತಂತ್ರ್ಯ ಪೂರ್ವದಲ್ಲಿತ್ತು. ಒಂದೆಡೆ ಬ್ರಿಟಿಷರಿಂದ ಭಾರತವನ್ನು ಮುಕ್ತಾಯಗೊಳಿಸಬೇಕು ಅಂತ ಸ್ವಾತಂತ್ರ್ಯ ಹೋರಾಟ, ಇನ್ನೊಂದೆಡೆ ಜಾತಿ ಆಧಾರಿತ ಭಾರತದಲ್ಲಿ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿದ್ದಂತಹ ಜಾತಿ ಲಿಂಗ ವ್ಯವಸ್ಥೆ ಬಗ್ಗೆ ತಿರಸ್ಕಾರ, ಧರ್ಮದ ಬಗ್ಗೆ ಅಸಮಾಧಾನ, ಅಸ್ಪೃಶ್ಯತೆ, ಅಕ್ಷರಸ್ಥ ಸಮಾಜದ ಹೊಸ ಅನುಭವಗಳಲ್ಲಿ ಈ ಬಡತನದಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳ ಹುಡುಕಾಟ ನಡೀತಾ ಇತ್ತು. ಇಂಥ ಕಾಲಘಟ್ಟದಲ್ಲಿ ಸ್ತ್ರೀಯರು ಎಲ್ಲ ಜಾತಿ ಧರ್ಮಗಳಲ್ಲಿಯೂ ಕೂಡ ಶೋಷಣೆ ಒಳಗಾಗ್ತಿದ್ರು. ಅದರಲ್ಲೂ ಈ ಮೇಲ್ಜಾತಿಯ ಸ್ತ್ರೀಯರು ಕೂಡ ಪರಂಪರಾಗತವಾಗಿ ನಂಬಿಕೆ ಬಂದಿರತಕ್ಕಂತಹ ಸಂಪ್ರದಾಯ ಕಟ್ಟುಪಾಡುಗಳಿಂದ ತುಂಬ ಶೋಷಣೆಗೊಳಗಾಗಿದ್ದರು.
ಹೌದು.
ಈ ವಸ್ತುಸ್ಥಿತಿ ಅಂಬೇಡ್ಕರ್ ಅವರ ಕಣ್ಮುಂದೆ ಭಾರಿ ಎದ್ದು ಕಾಣ್ತಾ ಇತ್ತು. ಇನ್ನೊಂದೆಡೆ 19ನೇ ಶತಮಾನದಲ್ಲಿಯೇ ರಾಜಾರಾಮ್ ಮೋಹನ್ ರಾಯರವರು ಆರಂಭವಾದಂತಹ ರಾಷ್ಟ್ರದ ಪುನರ್ಜೀವನ ಮತ್ತು ಸ್ತ್ರೀಪರ ಚಳುವಳಿಯಿಂದ ಸತಿಸಾಗಮನ ಪದ್ಧತಿ ನಿಷೇಧ, ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರ ವಿಧವಾ ವಿವಾಹಕ್ಕೆ ಉತ್ತೇಜನ, ಪೆರಿಯಾರ್ ಇ.ವಿ. ರಾಮಸ್ವಾಮಿ, ದಯಾನಂದ ಸರಸ್ವತಿ, ಅನಿಬೆಸೆಂಟ್ ಮುಂತಾದ ಹೋರಾಟದ ಫಲವಾಗಿ ಮನುವಾದಿಗಳ ಸ್ತ್ರೀಯರ ಮೇಲೆ ನಡೀತಿದ್ದಂತಹ ದೌರ್ಜನ್ಯಗಳ ವಿರುದ್ಧ ಹೋರಾಟ, ಈ ಗೊಡ್ಡು ಆಚಾರ ವಿಚಾರಗಳಿಂದ ಅಮಾನವೀಯ ವಿಚಾರಗಳ ವಿಶ್ಲೇಷಣೆ, ಅದಾದ್ಮೇಲೆ ಇನ್ನೊಂದು ಈ ಸ್ತ್ರೀ ಶೋಷಣೆ ನೆಲೆಗಳನ್ನು ಅರ್ಥ ಮಾಡಿಕೊಳ್ತಾ ಸ್ತ್ರೀ ಸ್ವಾವಲಂಬನೆ ಮತ್ತು ಸ್ವಾತಂತ್ರ್ಯದ ಬಗ್ಗೆ ತಿಳುವಳಿಕೆ ನೀಡುವ ನಿಟ್ಟಿನಲ್ಲಿ ಮಹಾರಾಷ್ಟ್ರದಲ್ಲಿ ಜ್ಯೋತಿರಾವ್ ಫುಲೆ ಅವರು ಆರಂಭಿಸಿದ ಒಂದು ಸೈದ್ಧಾಂತಿಕ ಸ್ತ್ರೀಪರ ಚಿಂತನೆಗಳು. ಈ ಒಂದು ಸಮಯದಲ್ಲಿ ಆಡಳಿತ ನಡೆಸುತ್ತಿದ್ದಂತಹ ಬ್ರಿಟಿಷರು ವೈದಿಕ ವ್ಯವಸ್ಥೆ, ಅವೈಜ್ಞಾನಿಕ ವಿಷಯಗಳ ಬಗ್ಗೆ ಇವೆಲ್ಲವೂ ಕೂಡ ಅಂಬೇಡ್ಕರ್ ಅವರಿಗೆ ತುಂಬ ಪರಿಣಾಮಕಾರಿಯಾಗಿ ಪ್ರಭಾವ ಬೀರ್ತವೆ. ಇದ್ರ ಜೊತೆಯಲ್ಲಿ ಸಾವಿತ್ರಿಬಾಯಿ ಫುಲೆ, ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್ ಮುಂತಾದ ಮಹಿಳಾ ನಾಯಕರಲ್ಲಿ ರೂಪುಗೊಳ್ತಿದ್ದವು. ಇವೆಲ್ಲವೂ ಕೂಡ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರನ್ನು ತೀವ್ರವಾಗಿ ಪ್ರಭಾವಿಸ್ತವೆ,
ಆ ಪ್ರಭಾವದಿಂದಲೇ ಅವರು ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟರು ಅಂತ.
ಹೆಚ್ಚು ಒತ್ತು ಕೊಡ್ತಾರೆ. ಯಾಕೆಂದರೆ ಶೋಷಿತರಲ್ಲಿ ಮೇಲ್ಜಾತಿ ಕೀಳ್ಜಾತಿ ಅಂತ ಎಲ್ಲ ಮಹಿಳಾ ವರ್ಗದಲ್ಲೂ ಕೂಡ ಶೋಷಣೆ ಇತ್ತು.
ಸರ್, ಹಾಗಾದ್ರೆ ನಿಮಗೆ ಅಂಬೇಡ್ಕರ್ ಅವರ ಜಾತ್ಯತೀತ ಮನೋಧರ್ಮದ ವಿಚಾರ ಮತ್ತು ಅಂಬೇಡ್ಕರ್ ಅವರ ಮಹಿಳಾ ಸಬಲೀಕರಣದ ವಿಚಾರಧಾರೆ ದಟ್ಟವಾದ ಪ್ರಭಾವ ಬೀರಿದೆ.
ತುಂಬ ಬೀರಿದೆ, ತುಂಬ ದಟ್ಟವಾಗಿದೆ.
ಹಾಗಾಗಿ ನೀವು ಇಂಥ ಪ್ರಭಾವಿತಕ್ಕೆ ಒಳಗಾಗಿ ತಮ್ಮ ಸಾಧನೆಯನ್ನು ಮಾಡ್ಕೊಳ್ತಾ ಬಂದ್ರಲ್ಲ, ಅದನ್ನು ತಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಂಡಿದ್ರಂತ ತಿಳಿಸ್ತೀರಿ ಸರ್?
ಇದು ತುಂಬ ಒಳ್ಳೆಯ ಪ್ರಶ್ನೆ. ನಾವು BR Ambedkar ಅವರ ಭಾಷಣಗಳನ್ನು ಓದ್ತೀವಿ, ಅವರು ಬರೆದಿರ್ತಕ್ಕಂತಹ ಪುಸ್ತಕಗಳನ್ನು ಓದ್ತೀವಿ, ಆದರೆ ಅದನ್ನು ನಾವು ಹೇಗೆ ಅಳವಡಿಸ್ಕೋತೀವಿ ಜೀವನದಲ್ಲಿ ಅನ್ನೋದು ತುಂಬ ಮುಖ್ಯ.
ಬಹಳ ಮುಖ್ಯ.
ಇವತ್ತು ಅವರಲ್ಲಿರ್ತಕ್ಕಂತಹ ಸಮಯ ಪ್ರಜ್ಞೆ ಮೊದಲನೇದಾಗಿ ನಾನು ಹೇಳೋದು, ಅವರಲ್ಲಿ ಭಾರಿ ಇಷ್ಟಪಡ್ತಕ್ಕಂಥದ್ದು, ನಾನು ಅಳವಡಿಸ್ಕೊಂಡಿರೋದು ಸಮಯ ಪ್ರಜ್ಞೆ. ಆಮೇಲೆ ಕಮಿಟ್ಮೆಂಟ್, ಒಂದು ಕಾರ್ಯವನ್ನು ಕೈ ಹಿಡಿದ್ರೆ ಯಾವ ಕಾರಣಕ್ಕೂ ಕೈ ಬಿಡೋದಿಲ್ಲ, ಒಂದು ಬದ್ಧತೆ.
ಒಂದು ಬದ್ಧತೆ.
ಅದಾದ ನಂತರ ಯಾವತ್ತು ನಿಮ್ಮಲ್ಲಿ ನಾವು ಒಂದೇ ಜಾತಿ ಅಂತಕ್ಕಂತಹ ಮನೋಭಾವ ಬರುತ್ತೆ. ಇಲ್ಲಿ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ನಾನು ಈಗಲೂ ಕೂಡ ನನ್ನ ಮಗನ ಹೆಸರು, ನನ್ನ ಸ್ಕೂಲು ಏನು TC ಇದು ಶಾಲಾ ದಾಖಲೆಯಲ್ಲಿ ಜಾತಿ ಬರ್ಸಿಲ್ಲ.
ಓಹೋ, ಇದು ಬಹಳ ಮುಖ್ಯವಾದ.
ಯಾಕೆ ಅಂತಂದರೆ ಮುಂದೆ ಇವನು ಯಾವ ಜಾತಿಲಿ ಹುಟ್ಟಿದವನು ಅನ್ನೋದಕ್ಕಂಥದ್ದು ಬೇಡ. ಬೇಕಾದಷ್ಟು ಜನ ಅದಕ್ಕೆ ವಿರೋಧ ಮಾಡಿದ್ರು, ಅಯ್ಯೋ ಜಾತಿನೇ ಇಲ್ಲ ಮುಂದೆ ಹೆಂಗೆ, ಮುಂದೆ ಅವ್ರವ್ರು ಬದುಕೋತಾರೆ.
ಮನುಷ್ಯ ಜಾತಿ.
ಮನುಷ್ಯ ಜಾತಿ. ನಾನು ಎಲ್ಲೋದ್ರೂ ಕೂಡ ನಾನು ವಿಶ್ವಮಾನವ ಜಾತಿ ಅಂತಲೇ ನಾನು ಹೇಳೋದು. ನನಗೆ ಹುಟ್ಟಿದ ಜಾತಿ ಯಾವುದೇ ಇರ್ಬೋದು, ಆದರೆ ನಾನು ಬದುಕ್ತಿರ್ತಕ್ಕಂತಹ ಜಾತಿ ವಿಶ್ವಮಾನವ ಜಾತಿ. ನನಗೆ ಯಾವುದೇ ರೀತಿಯ ಜಾತಿಗಳಾಗಲಿ ಧರ್ಮಗಳಾಗಲಿ ಇವ್ಯಾವೂ ಕೂಡ ನಾನು ನನ್ನ ಗಣನೆಗೆ ತಗೊಂಡಿಲ್ಲ,
ಇದೊಂದು ನಿಜವಾಗ್ಲೂ ಬಹಳ ಕ್ರಾಂತಿಕಾರಿಯಾದಂಥ ವಿಚಾರಧಾರೆ. ಅಂಬೇಡ್ಕರ್ ಅವರ ಪ್ರಭಾವದಿಂದ ನೀವು ತಮ್ಮ ಮಕ್ಕಳ ಶಾಲಾ ದಾಖಲೆಗಳಲ್ಲಿ ಜಾತಿಯನ್ನೇ ನಮೂದಿಸಿಲ್ಲ.
ಹಾಕ್ಸಿಲ್ಲ.
ಆಮೇಲೆ ಮತ್ತೇನು ಮಾಡ್ತೀರಿ?
ಆಮೇಲೆ ಇನ್ನು ನಾನು ನಮ್ಮ ಮನೆಗಳಲ್ಲಿ ನಮ್ಮಲ್ಲಿ ಹಳೆ ಕಾಲದಂಗಿಲ್ಲ. ನಾನು ಒಬ್ಬ ತುಂಬ ಹಿಂದುಳಿದವನು ಅಥವಾ ಏನು ಶೋಷಿತ ವರ್ಗದವ್ರನ್ನ ನಾನು ನಮ್ಮ ಮಾನಸ ಪುತ್ರ ಅಂತ ನನ್ನ ಮನೆಯಲ್ಲೇ ಸಾಕೊಂಡಿದ್ದೀನಿ.
ಓ
ಅವನು ಈಗ MBA ಮುಗಿಸ್ತಾ, LLB ಮುಗಿಸ್ತಾ, ಅವನು ಯಾವ ಜಾತಿ ಅಂತ ನಾನು ಯಾವತ್ತೂ ಕೇಳಲೇ ಇಲ್ಲ.
ಓ ಓಹೋ,
ಇವತ್ತು ಕೂಡ ಅವನು ಹುಟ್ಟಿದ ಜಾತಿ ಯಾವುದು ಅಂತ ಅಲ್ಲಿರೋ ಲೋಕಲ್ ಇದರಿಂದ ಗೊತ್ತಿರೋದು ಬಿಟ್ಟರೆ, ಅವ್ನು ನಮ್ಮ ಮನೆಯಲ್ಲಿ ಎಲ್ಲ ಕಡೆಗೂ ಓಡಾಡ್ತಕ್ಕಂತಹ ಸ್ವಾತಂತ್ರ್ಯ ಆಗಲಿ, ಅದನ್ನು ಪ್ರತಿಯೊಬ್ಬರು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ.
ಅದನ್ನು ಅನುಷ್ಠಾನಕ್ಕೆ
ಜೀವನದಲ್ಲಿ ನೀವು ಯಾವತ್ತೂ ಅಂಬೇಡ್ಕರ್ ಅವರ ಮೌಲ್ಯಗಳನ್ನು ಅಳವಡಿಸ್ಕೋತೀರಿ, ಆವಾಗ ಮಾತ್ರ ಈ ಅಸ್ಪೃಶ್ಯತೆ ಆಗಲಿ, ಅಸಮಾನತೆ ಇವೆಲ್ಲವೂ ಕೂಡ ಹೋಗ್ತವೆ, ಅನ್ಯಾಯ ಇವೆಲ್ಲವೂ ಹೋಗ್ತವೆ.
ಅನ್ಯಾಯ ಇವೆಲ್ಲ. ಹೌದೌದು
ನೀವು ಒಬ್ಬರನ್ನ ಕಂಡು ಇನ್ನೊಬ್ಬರನ್ನ ಮತ್ತೆ ಯಾಕೆ ಅಂತ ಕೇಳಬಾರ್ದು.
ಹೌದು,
ನೀವು ಇದರಂತೆ ನಡೀರಿ ಅಂತಕ್ಕಂಥ ಮನೋಭಾವ ಯಾವಾಗ ರೂಢಿಸ್ಕೊತೀರಿ, ಆವಾಗ ನೀವು ಅಂಬೇಡ್ಕರ್ ಅವರ ಮೌಲ್ಯಾಧಾರಿತ ಜೀವನಕ್ಕೆ ಹಾಗೂ ಅವ್ರು ಮಾಡಿದಂತಹ ಸಾಧನೆಗೆ, ನಮ್ಮ ಸಂವಿಧಾನ ಶಿಲ್ಪಿಗೆ ಹಾಗೂ ವಿಶ್ವ ಮಾನವನಿಗೆ ಕೊಡ್ತಕ್ಕಂತಹ ಗೌರವ.
ಗೌರವ ಆಗುತ್ತೆ. ಖಂಡಿತವಾಗ್ಲೂ ನನಗೆ ತುಂಬ ಖುಷಿ ಆಯ್ತು ಸರ್. ಒಂದು ಅಂಬೇಡ್ಕರ್ ವಿಚಾರಧಾರೆಗಳಿಗೆ ಪ್ರಭಾವಿತರಾಗಿ ತಾವು ಇಷ್ಟೆಲ್ಲ ಸಾಧನೆ ಮಾಡ್ಕೊಂತ ಬಂದಿದ್ರಲ್ಲ, ಅದರೊಳಗೆ ನೀವು ಅನುಸರಣೆಗೆ ತಂದದ್ದಿದೆಯಲ್ಲ, ಒಂದು ತಮ್ಮ ಮಕ್ಕಳ ಶಾಲಾ ದಾಖಲಾತಿಯಲ್ಲಿ ಜಾತಿಯನ್ನೇ ನಮೂದಿಸ್ತಾ ಇರುವಂಥದ್ದು, ಎರಡನೇದಾಗಿ ತಳ ಸಮುದಾಯಕ್ಕೆ ಸೇರಿದಂಥವರನ್ನೇ ತಮ್ಮ ಮಾನಸ ಪುತ್ರರಾಗಿ ಅವರನ್ನು ದತ್ತು ಸ್ವೀಕರಿಸಿ ಅವರ ಅಭಿವೃದ್ಧಿಗೆ ಪ್ರೇರೇಪಿಸುವಂಥ ಕೆಲಸ, ಹಾಗೆ ಎಲ್ಲೆಲ್ಲಿ ಸಮಾಜದಲ್ಲಿ ನೊಂದವರು ಬೆಂದವರು ಅದರ ಅವರಿಗೆ ಸಹಾಯ ಸಹಕಾರ ಮಾಡುವಂಥ ಮನೋಧರ್ಮ ಬೆಳೆಸ್ಕೊಂಡಿರೋದು ಇದೆಯಲ್ಲ, ಇದು ನಿಜವಾಗ್ಲೂ ಒಂದು ಮಾದರಿಯಾದದ್ದು ಸರ್.
ಹೌದೌದು,
ಇದು ಅಂಬೇಡ್ಕರ್ ಅವರ ವಿಚಾರಧಾರೆ ನಿಮ್ಮ ಮೇಲೆ ಬೀರಿದ ಪ್ರಭಾವ ಅಂದರೆ ತಪ್ಪಾಗಲಾರದು ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಅಂಥ ಅಂಬೇಡ್ಕರ್ ಅವರ ಅನುಸರಣೆಯಲ್ಲಿ ಮತ್ತೆ ತಾವು ಸಮಾಜ ಸೇವಕರಾಗಿ ಮತ್ತು ಒಬ್ಬ ಒಳ್ಳೆ ಕ್ರೀಡಾಪಟುವಾಗಿ ಕೂಡ ತಾವು ಸೇವೆ ಸಲ್ಲಿಸಿದಿರಿ. ತಮ್ಮ ಸಹೋದ್ಯೋಗಿಗಳ ಜೊತೆಗೂ ಕೂಡ ಆ ಥರದ ಮನೋಧರ್ಮವನ್ನು ತಾವು ಬೆಳೆಸ್ಕೊಂಡಿದ್ದೀರಿ.
ನಾನು ಇಲ್ಲಿ ತನಕ ನೀವು ಎಲ್ಲೇ ಹೋಗಿ ನಮ್ಮ ಅಭಿಪ್ರಾಯ ಕೇಳ್ಬೋದು, ಗೋಪಿನಾಥ್ ಅವರು ಹೇಗಿರ್ತಾರೆ ಅಂತ. ಏ ಅವನು ಬಿಡ, ಅವನೊಂಥರ ಈ ಮಂಕುತಿಮ್ಮನ ಕಾಗದಂಗೆ ಎಲ್ಲರೊಳಗಾಗೋ ಒಂದು ಮಂಕುತಿಮ್ಮ ಅಂತೇಳಿ ನಾನು ಇಲ್ಲಿ ತನಕ ಯಾವುದೇ ರೀತಿಯ ಜಾತಿ ಭೇದಗಳಾಗಲಿ ಯಾವುದನ್ನು ನಾನು ನೊಂದವನೂ ಅಲ್ಲ, ನಾನು ಮಾತಾಡ್ದವನೂ ಅಲ್ಲ. ಮತ್ತು ಹಾಗಿದ್ಮೇಲೆ ನಾವು ಅಂಬೇಡ್ಕರ್ ಅವರ ಮೌಲ್ಯಾಧಾರಿತಕ್ಕೆ ನಾವು ಬೆಲೆ ಕೊಟ್ಟಂಗೆ ಏನಾಯಿತು?
ಹೌದು,
ಒಬ್ಬ ಶ್ರೇಷ್ಠ ಮಾನವನ ಅವನ ಅಳವಡಿಸ್ಕೊಂಡು ಆ ಮಾನವನ ಥರ ಇರಬೇಕು ಅನ್ನೋ ಪ್ರಯತ್ನ ಪಡದೆ ಹೋದರೆ ನಮ್ಮ ಜೀವನ ಅಂತ ಸಾರ್ಥಕತೆ ಆಗೋದಿಲ್ಲ.
ತುಂಬ
ಹಾಗಾಗಿ ನಾನು ಎಲ್ಲರಿಗೂ ಹೇಳೋದಷ್ಟೇ, ಪ್ರತಿಯೊಬ್ಬ ನಾಗರಿಕರು ಕೂಡ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ನೋಡಿ, ಅವರಿಗಿದ್ದಂತಹ ಸಾಮಾಜಿಕ ಕಳಕಳಿಗಳನ್ನು ನೋಡಿ, ಸಮಾನತೆಯನ್ನು ನೋಡಿ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದೇ ಜಾತಿ ಅಂತಕ್ಕಂಥದ್ದು, ಗಂಡು ಮತ್ತು ಹೆಣ್ಣು ಬಿಟ್ಟರೆ ಮಾನವ ಕುಲ ಅಂತಕ್ಕಂಥದ್ದು ಎಲ್ಲರ ತಲೆಯಲ್ಲೂ ಇರಬೇಕು.
ಹೌದು
ಅವರು ಮಾಡ್ತಿದ್ದಂತಹ ಶಿಸ್ತು, ಅವರು ಇವತ್ತು ಕೂಡ ಹೇಳ್ತಾರೆ, ಅವರು ಯಾವಾಗಲೂ ಕೂಡ ಸೂಟು ಬೂಟು ಹಾಕೊಂಡು ಬರೋರು.
ಹೌದು
ಎಲ್ಲ ಒಂದು ಕಡೆ ಗಾಂಧೀಜಿಯವ್ರದ್ದು ಅದ್ರ ಬಗ್ಗೆ ಒಂದು ವಾದ ಆಗ್ತದೆ.
ಹೌದು,
ಗಾಂಧೀಜಿಯವರು ಏನು ಸಿಂಪಲಾಗಿ ಒಂದು ಅರಿವೆ ಹಾಕೊಂಡು ಹಿಂಗೆ ಬರ್ತಾರೆ, ನೀವು ನೋಡಿದ್ರೆ ಸೂಟು ಬೂಟು ಹಾಕೊಂಡು ಬರ್ತೀರಿ ಅಂತ ಅದಕ್ಕೊಂದು ಮಾತು ಹೇಳ್ತಾರೆ ಅವರು. ನನ್ನಂಗೆ ಆಗಬೇಕು, ಇದೇ ಥರ ನಾನು ಬೆಳಿಬೇಕು ಅಂತ ಸಾಕು, ನನಗೆ ಎರಡು ಒಂದು ಮಡಿ ಪಂಚೆ ಒಂದು ಶಲ್ಯ ಇದ್ದರೆ ಸಾಕು ಅಂತಲ್ಲ, ಇನ್ನೂ ಉದ್ದದ ನೋಡು ಅಂಬೇಡ್ಕರ್ ಆದಲ್ಲ ಆ ಥರ ಆಗಬೇಕು ಅಂತಹ ಮನೋಭಾವನೆನ ವಿಶೇಷವಾಗಿ ತುಂಬ್ತಾರೆ. ಹೀಗೆ ಅವರು ಸೂಟು ಬೂಟು ಹಾಕ್ತಾ ಇದ್ದಿದ್ದು ಚೆನ್ನಾಗಿ ಕಾಣಲಿ ಅಂತಲ್ಲ, ಎಲ್ಲರೂ ನನ್ನಂಗೆ ಇರಲಿ, ಎಲ್ಲರೂ ಕೂಡ ಶಿಸ್ತು ಕಲೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಾರೆ.
ಆ ಡಿಸಿಪ್ಲಿನ್. ಹೌದೌದು,
ಹಾಗಾಗಿ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ, ಇಂಥ ಕಾರ್ಯಕ್ರಮಗಳನ್ನು ನೀವು ಪ್ರತಿಯೊಬ್ಬ ಜನತೆಗಳಿಗೂ ತಲುಪಿಸೋಂಗೆ ವ್ಯವಸ್ಥೆ ಮಾಡಬೇಕು, ಪ್ರತಿಯೊಬ್ಬರಿಗೂ ಮುಟ್ಟಬೇಕು ಅಂತ ಹೇಳ್ತಾ
ನಿಜವಾಗ್ಲೂ ತಾವು ಈ ಸರಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಮನೋಧರ್ಮವನ್ನು, ತಾವು ಮಾಡ್ತಿರುವಂಥ ಸೇವೆಗಳನ್ನು, ತಾವು ಎಲ್ಲರೊಂದಿಗೆ ಬೆರೆತು ಒಂದು ರೀತಿ ಬೆಳಕಿನ ಹಾದಿಯಲ್ಲಿ ಸಾಗ್ತಿರುವಂಥದ್ದು ನಿಜವಾಗಲೂ ಅಭಿನಂದನೀಯವಾದದ್ದು. ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ವಂದನೆಗಳು. ಆಕಾಶವಾಣಿ ಭದ್ರಾವತಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕುವೆಂಪು ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ನಮ್ಮ ನೆಲ್ಲಿಕಟ್ಟೆ ಸಿದ್ದೇಶ್ ಅವ್ರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೀನಿ. Thank you.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.